ಯೇಸು ಕ್ರಿಸ್ತನನ್ನು ನಂಬಿ ವಿಶ್ವಾಸವಿಟ್ಟು ರಕ್ಷಣೆ ಹೊಂದಿದ ದೇವರ ಮಕ್ಕಳೇ, ನಿಮ್ಮೆಲ್ಲರನ್ನು ಜೀವ ಮಾರ್ಗ ಎಂಬ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇವೆ. ಪ್ರಿಯರೇ, ನಾವು ಈ ಲೋಕದಲ್ಲಿ ಜೀವಿಸುತ್ತಿರುವಾಗ ಜೀವಿತ ಅರ್ಥವನ್ನು ತಿಳಿದುಕೊಳ್ಳಬೇಕಾಗಿದೆ. ಈ ದಿನ ನಮ್ಮ ಜೀವಿತವು ಎಂಥದ್ದು ಎಂಬುದಾಗಿ ಧ್ಯಾನಿಸೋಣವೇ? ಕೀರ್ತನೆ ನೂರ ಮೂರು ಹದಿನಾಲ್ಕರಲ್ಲಿ ನಾವು ಧೂಳಿಯಾಗಿದ್ದೇವೆಂದು ದೇವರು ಜ್ಞಾಪಕ ಮಾಡಿಕೊಳ್ಳುವವನಾಗಿದ್ದಾನೆ. ಆದಿಕಾಂಡ ಎರಡು ಎಂಟರಲ್ಲಿ ಕರ್ತನಾದ ದೇವರು ಭೂಮಿಯ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿದನು ಎಂಬುದಾಗಿ ಬರೆದದೆ. ಆದಿಕಾಂಡ ಮೂರು ಹತ್ತೊಂಬತ್ತರಲ್ಲಿ ದೇವರು ಮನುಷ್ಯನಿಗೆ, ನೀನು ಮಣ್ಣಿನೊಳಗಿಂದ ತೆಗೆಯಲ್ಪಟ್ಟೆ, ನೀನು ಮಣ್ಣಾಗಿದ್ದಿ, ಮಣ್ಣಿಗೆ ತಿರುಗಿಕೊಳ್ಳುವಿ ಎಂಬುದಾಗಿ ಹೇಳಿದ್ದಾನೆ. ನಮ್ಮ ಜೀವಿತದ ಬಗ್ಗೆ ಯೋಬನು ಸಹ ಹದಿನಾಲ್ಕು ಒಂದು ಎರಡರಲ್ಲಿ ಸ್ತ್ರೀಯಿಂದ ಹುಟ್ಟಿದ ಮನುಷ್ಯನು ಕಡಿಮೆ ದಿವಸದವನು, ಕಳ.